ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಬರ ಪರಿಹಾರ ಹಣದಲ್ಲಿ ರೈತರಿಗೆ ಗುಡ್ ನ್ಯೂಸ್ ಇರುವಂತದ್ದು. ಅದರ ಜೊತೆಯಲ್ಲಿ ಯಾರು ವೃದ್ಧಾಪ್ಯ ವೇತನ ಪಡಿತಾ ಇದ್ರು, ಮತ್ತೆ ಅಂಗವಿಕಲರ ಮಾಶಾಸನವನ್ನ ಪಡಿತಾ ಇದ್ರು, ಮತ್ತೆ ನರೇಗಾ ಕೂಲಿ ಹಣವನ್ನ ಪಡಿತಾ ಇದ್ರಲ್ಲ, ಇವ್ರಿಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಆ ಒಂದು ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕಳೆದ 2-3 ದಿನಗಳಿಂದ ಈ ಒಂದು ಸರ್ಕಾರದ ಯೋಜನೆಗಳಿಂದ ಬಂದಂತಹ ಬರ ಪರಿಹಾರ ಹಣ ಆಗಿರ್ಬೋದು, ವೃದ್ಧಾಪ್ಯ ವೇತನ ಆಗಿರ್ಬೋದು, ಅಂಗವಿಕಲರ ಮಾಶಾಸನ ಆಗಿರ್ಬೋದು, ಅಥವಾ ನರೇಗಾ ಕೂಲಿ ಹಣ ಆಗಿರ್ಬೋದು, ಈ ಸರ್ಕಾರದಿಂದ ಬಂದಂತಹ ಈ ಒಂದು ಹಣವನ್ನ ಏನಿದೆ, ಈ ಒಂದು ಹಣವನ್ನ ರೈತರು ಮಾಡಿದಂತಹ ಬೆಳೆ ಸಾಲಕ್ಕೆ ಅಥವಾ ಸಾಲಕ್ಕೆ ಈ ಒಂದು ಹಣವನ್ನ ಜಮೆ ಮಾಡ್ತಾ ಇದ್ದಾರೆ. ಈ ಒಂದು ಸರ್ಕಾರದಿಂದ ಬಂದಂತಹ ಹಣವನ್ನ ರೈತರಿಗೆ ಕೊಡದೆ ಆ ಒಂದು ಹಣವನ್ನ ಸಾಲಕ್ಕೆ ವಜಾ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ವಾದ ವಿವಾದ ಸಾಕಷ್ಟು ಕಳೆದ 2-3 ದಿನಗಳಿಂದ ನಡೆದಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಈ ಒಂದು ಪ್ರಕರಣಗಳು ಜಾಸ್ತಿ ಆಗಿರುವಂತದ್ದು. ಈ ರೀತಿಯಾಗಿ ಬ್ಯಾಂಕ್ಗಳು ರೈತರ ಖಾತೆಗೆ ಬಂದಂತಹ ಹಣವನ್ನ ಸಾಲಕ್ಕೆ ಜಮೆ ಮಾಡ್ತಿರುವಂತಹ ಪ್ರಕರಣಗಳು ಯಾದಗಿರಿ ಜಿಲ್ಲೆಯಲ್ಲಿ ತುಂಬಾನೇ ಜಾಸ್ತಿ ಆಗ್ತಿರುವಂತದ್ದು. ಇದರ ಬಗ್ಗೆ ಈಗ ಯಾದಗಿರಿ ಜಿಲ್ಲೆಯ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರಾಗಿರುವಂತವರು ಇದರ ಬಗ್ಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಆ ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ, ನೀವೇನಾದ್ರೂ ಕೋಳಿ ಸಾಕಾಣಿಕೆ ಉದ್ಯಮವನ್ನ ಮಾಡ್ಬೇಕು ಅಂತ ಇದ್ರೆ ಅಥವಾ ಕೋಳಿ ಫಾರ್ಮ್ ಅನ್ನ ನೀವು ಮಾಡ್ಬೇಕು ಅಂತ ಇದ್ರೆ ನಿಮ್ಗೆ 10 ದಿನಗಳ ಉಚಿತ ತರಬೇತಿಯನ್ನ ಕೊಡ್ತಾ ಇದ್ದಾರೆ. ಎಲ್ಲಿ ಕೊಡ್ತಾ ಇದ್ದಾರೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೇ ಮೇ 31ನೇ ತಾರೀಕು ಲಾಸ್ಟ್ ಡೇಟ್ ಇರುವಂತದ್ದು ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಎಲ್ಲಿ ಹೇಗೆ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಉಪಯೋಗ ಇರುವಂತವ್ರಿಗೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ಓಕೆನಾ? ಫ್ರೀ ಆಗಿರುತ್ತೆ, ಇದನ್ನೇನು ನೀವು ದುಡ್ಡು ಕೊಟ್ಟು ತಗೋಬೇಕು ಅಥವಾ ದುಡ್ಡು ಕೊಟ್ಟು ಸಬ್ಸ್ಕ್ರಿಪ್ಷನ್ ಮಾಡ್ಕೋಬೇಕು ಅಂತ ಏನಿಲ್ಲ, ಫ್ರೀ ಆಗಿರುತ್ತೆ. ಶೇರ್ ಮಾಡೋದು ಎಲ್ಲಾನು ಕೂಡ ಫ್ರೀ ಆಗಿರುತ್ತೆ. ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಹೊಸಬರು ನೋಡ್ತಾ ಇದ್ರ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ನೋಟಿಫಿಕೇಶನ್, ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಉಚಿತವಾಗಿ ಬರುತ್ತೆ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಬರ ಪರಿಹಾರ ಹಣದ ಬಗ್ಗೆ ನೋಡೋಣ. ಈ ಒಂದು ಸರ್ಕಾರದಿಂದ ಬಿಡುಗಡೆ ಮಾಡಿರುವಂತಹ ಬರ ಪರಿಹಾರ ಹಣ ಆಗಿರ್ಬೋದು, ಅಥವಾ ವೃದ್ಧಾಪ್ಯ ವೇತನ ಆಗಿರ್ಬೋದು, ಅಥವಾ ಅಂಗವಿಕಲರ ಮಾಶಾಸನ ಆಗಿರ್ಬೋದು, ನರೇಗಾ ಕೂಲಿ ಹಣ ಆಗಿರ್ಬೋದು. ಈ ಒಂದು ಸರ್ಕಾರದಿಂದ ಬಂದಂತಹ ಹಣವನ್ನ ಬ್ಯಾಂಕ್ನವರು ರೈತರು ಮಾಡಿದಂತ ಸಾಲಕ್ಕೆ ಆ ಒಂದು ಹಣವನ್ನ ವಜಾ ಮಾಡ್ತಾ ಇದ್ರು. ರೈತರ ಸಾಲಕ್ಕೆ ಈ ಒಂದು ಹಣವನ್ನ ಜಮೆ ಮಾಡ್ತಾ ಇದ್ರು. ಅಂದ್ರೆ ರೈತರಿಗೆ ಈ ಒಂದು ಸರ್ಕಾರದಿಂದ ಬಂದಂತ ಹಣವನ್ನ ರೈತರಿಗೆ ಕೊಡ್ತಾ ಇರ್ಲಿಲ್ಲ. ಅದರ ಬದಲಾಗಿ ಸಾಲಕ್ಕೆ ಆ ಒಂದು ಹಣವನ್ನ ಜಮೆ ಮಾಡ್ತಾ ಇದ್ರು. ಕಳೆದ 2-3 ದಿನಗಳಿಂದ ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾನೆ ಇದ್ದೀನಿ. ಇವಾಗ ಈ ಒಂದು ಘಟನೆಯಲ್ಲಿ, ಈ ಒಂದು ವಿಷಯದಲ್ಲಿ ರೈತರಿಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ರೈತರಿಗೆ ಅಥವಾ ಯಾರು ವೃದ್ಧಾಪ್ಯ ವೇತನ ಪಡಿತಾ ಇದ್ರಿ, ಅಥವಾ ಅಂಗವಿಕಲರ ಮಾಶಾಸನ ಯಾರು ಪಡಿತಾ ಇದ್ರಿ, ಅಥವಾ ನರೇಗಾ ಕೂಲಿ ಯಾರು ಪಡಿತಾ ಇದ್ರಿ, ಇವರೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಇದರ ಬಗ್ಗೆ ಕಳೆದ 2-3 ದಿನಗಳಿಂದ ವಾದ ವಿವಾದಗಳು ನಡೀತಾನೆ ಇದೆ. ಸೊ ಜಿಲ್ಲೆಯ ಜಿಲ್ಲಾಧಿಕಾರಿಯಾದಂತ ಸುಶೀಲ್ ಅವರು ಇದರ ಬಗ್ಗೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಬ್ಯಾಂಕ್ಗಳಿಗೆ ಯಾರು ಕೂಡ ಈ ರೀತಿಯಾಗಿ ಮಾಡಬಾರ್ದು, ಸೊ ರೈತರಿಗೆ ಬಂದಂತಹ ಹಣವನ್ನ ರೈತರಿಗೆ ಕೊಡಬೇಕು, ಅದನ್ನ ಸಾಲಕ್ಕೆ ಜಮೆ ಮಾಡಬಾರ್ದು ಅನ್ನುವಂತಹ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಆದ್ರೂ ಕೂಡ ಕೆಲವು ಬ್ಯಾಂಕ್ಗಳು ಇದೇ ಮಾಡ್ತಾ ಇದ್ರು. ಸೊ ಅದಾದ್ಮೇಲೆ ಇದನ್ನೆಲ್ಲ ಗಮನಿಸಿದಂತಹ ಜಿಲ್ಲಾಧಿಕಾರಿ ಅವರು ಯಾದಗಿರಿ ಜಿಲ್ಲೆಯಲ್ಲಿರುವಂತಹ ಎಲ್ಲ ಬ್ಯಾಂಕುಗಳ ವ್ಯವಸ್ಥಾಪಕರ ಜೊತೆ, ಅಂದ್ರೆ ಎಲ್ಲಾ ಬ್ಯಾಂಕುಗಳ ಮ್ಯಾನೇಜರ್ ಜೊತೆ ತುರ್ತು ಸಭೆಯನ್ನ ಮಾಡಿದ್ದಾರೆ, ಅಂದ್ರೆ ಎಮರ್ಜೆನ್ಸಿ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಸೊ ಈ ಒಂದು ತುರ್ತು ಸಭೆಯ ನಂತರ ಯಾದಗಿರಿ ಜಿಲ್ಲೆಯ ಲೀಡ್ ಬ್ಯಾಂಕ್ ನ ಪ್ರಧಾನ ವ್ಯವಸ್ಥಾಪಕರಾಗಿರುವಂತಹ ಲೋಕೇಶ್ ಅವರು ಜಿಲ್ಲೆಯ ಎಲ್ಲಾ ಬ್ಯಾಂಕ್ಗಳಿಗೂ ಕೂಡ ಒಂದು ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಏನ್ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಸರ್ಕಾರದಿಂದ ಬರುವಂತಹ ಬರ ಪರಿಹಾರ ಹಣ ಆಗಿರ್ಬೋದು, ಅಥವಾ ವೃದ್ಧಾಪ್ಯ ವೇತನ ಆಗಿರ್ಬೋದು, ಅಂಗವಿಕಲರ ಮಾಶಾಸನ ಆಗಿರ್ಬೋದು, ನರೇಗಾ ಕೂಲಿ ಹಣ ಆಗಿರ್ಬೋದು, ಅಥವಾ PM Kisan ಹಣ ಆಗಿರ್ಬೋದು. ಸೊ ಈ ರೀತಿಯಾಗಿ ಸರ್ಕಾರದಿಂದ DBT ಮೂಲಕ ಬರುವಂತಹ ಹಣವನ್ನ ಯಾವುದೇ ಕಾರಣಕ್ಕೂ ಸಾಲದ ಖಾತೆಗಳಿಗೆ, ಅಂದ್ರೆ ಸಾಲಕ್ಕೆ ಈ ಒಂದು ಹಣವನ್ನ ಜಮೆ ಮಾಡಬಾರ್ದು, ಸಾಲಕ್ಕೆ ಈ ಒಂದು ಹಣವನ್ನ ವಜಾ ಮಾಡಬಾರ್ದು ಅನ್ನುವಂತಹ ಒಂದು ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದ್ದಾರೆ ಎಲ್ಲಾ ಬ್ಯಾಂಕ್ಗಳಿಗೆ. ಇದು ರೈತರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅದರ ಜೊತೆಯಲ್ಲಿ ಸೊ ಅಂಗವಿಕಲರ ಮಾಶಾಸನ ಪಡಿತಾ ಇದ್ದಂತವ್ರಿಗೆ, ನರೇಗಾ ಕೂಲಿ ಹಣ ಪಡಿತಾ ಇದ್ದಂತವ್ರಿಗೆ, PM Kisan ಹಣ ಪಡಿತಾ ಇದ್ದಂತವ್ರಿಗೆ, ಮತ್ತೆ ವೃದ್ಧಾಪ್ಯ ವೇತನ ಹಣ ಪಡಿತಾ ಇದ್ದಂತವ್ರಿಗೆ ಎಲ್ಲರಿಗೂ ಕೂಡ ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಈ ರೀತಿಯಾಗಿರುವಂತಹ ಪ್ರಕರಣಗಳು ಯಾದಗಿರಿ ಜಿಲ್ಲೆಯಲ್ಲಿ ಜಾಸ್ತಿ ನಡೀತಾ ಇದ್ವು. ಸೊ ಇವಾಗ ಯಾದಗಿರಿ ಜಿಲ್ಲೆಯವರಿಗೆ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬೇರೆ ಜಿಲ್ಲೆಯಲ್ಲೂ ಕೂಡ ಈ ರೀತಿಯಾಗಿರುವಂತಹ ಪ್ರಕರಣಗಳು ನಡೀಬಹುದು ಅಥವಾ ನಡೆದಿರಬಹುದು. ಸೊ ಯಾರಿಗಾದ್ರೂ ಈ ರೀತಿಯಾಗಿ ಆಗಿದ್ರೆ ಅಥವಾ ನಿಮ್ಮ ಪರಿಚಯಸ್ಥರು ನಿಮಗೆ ಗೊತ್ತಿರುವಂತವ್ರಿಗೆ ಯಾರಿಗಾದ್ರೂ ಈ ರೀತಿ ಆಗಿದ್ರೆ, ಸೊ ಅವಾಗ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಅಥವಾ ಒಂದ್ ವೇಳೆ ನಿಮ್ಗೆ ಈ ರೀತಿ ಮಾಡಿದ್ರು ಅಂತಂದ್ರೆ ನೀವು ನಿಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಕಂಪ್ಲೇಂಟ್ ಅನ್ನ ಕೊಡ್ಬೇಕಾಗುತ್ತೆ. ಸೊ ಈ ರೀತಿಯಾಗಿರುವಂತಹ ಬ್ಯಾಂಕ್ಗಳು ನಮ್ಗೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಮಾಹಿತಿಯನ್ನ ನೀವು ಕೊಡ್ಬೇಕಾಗುತ್ತೆ. ಸೊ ಅವಾಗ ಒಂದು ಕ್ರಮವನ್ನ ಕೈಗೊಳ್ತಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಷಯ ಎಲ್ಲಾ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ಎರಡನೇದಾಗಿ, ಉಚಿತವಾಗಿ ಕೋಳಿ ಸಾಕಾಣಿಕೆ ತರಬೇತಿಯನ್ನ 10 ದಿನಗಳ ಕಾಲ ಉಚಿತ ತರಬೇತಿಯನ್ನ ಕೊಡ್ತಾ ಇದ್ದಾರೆ. ಸೊ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಟ್ರಸ್ಟ್ ಮತ್ತು ಕೆನರಾ ಬ್ಯಾಂಕ್ ನ ಈ ಒಂದು ಎರಡು ಸಂಸ್ಥೆಗಳ ಸಹಯೋಗದಲ್ಲಿ ರುಡ್ ಸೆಟ್ ಸಂಸ್ಥೆ ಅನ್ನುವಂತ ಒಂದು ಸಂಸ್ಥೆ 10 ದಿನಗಳ ಉಚಿತ ಕೋಳಿ ಸಾಕಾಣಿಕೆ ತರಬೇತಿಯನ್ನ ಕೊಡ್ತಾ ಇದ್ದಾರೆ. ಸೊ ನಿಮ್ಗೆ ಒಂದ್ ವೇಳೆ ಏನಾದ್ರು ಆಸಕ್ತಿ ಇತ್ತು ಅಂತಂದ್ರೆ, ನೀವೇನಾದ್ರೂ ಒಂದು ಕೋಳಿ ಫಾರ್ಮ್ ಅನ್ನ ಮಾಡ್ಬೇಕು ಅಂತ ಇದ್ರೆ ಅಥವಾ ಕೋಳಿ ಸಾಕಾಣಿಕೆ ಉದ್ಯಮವನ್ನ ಮಾಡ್ಬೇಕು ಅಂತ ಇದ್ರೆ ಈ ಒಂದು ತರಬೇತಿ ನಿಮ್ಗೆ ಖಂಡಿತವಾಗ್ಲೂ 100% ಯೂಸ್ ಆಗುತ್ತೆ. ಆಸಕ್ತಿ ಇರುವಂತವ್ರು ಅರ್ಜಿಯನ್ನ ಸಲ್ಲಿಸಬಹುದು. ಇದರ ಬಗ್ಗೆ ಇವಾಗ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಈ ಒಂದು ತರಬೇತಿಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ 31 ಮೇ 2024 ಇದೇ ತಿಂಗಳು ಕೊನೆ ಡೇಟ್ ಆಗಿರುತ್ತೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಅರ್ಹತೆ ಏನೇನು ಅಂತ ನೋಡೋದಾದ್ರೆ 18ರಿಂದ 45 ವರ್ಷದ ಒಳಗಡೆ ಇರಬೇಕಾಗುತ್ತೆ. ಯುವಕ ಮತ್ತೆ ಯುವತಿಯರು ಇಬ್ರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಆ kannada ಭಾಷೆ ಓದಲು ಮತ್ತೆ ಬರೆಯಲು ಬರಬೇಕು.
ಮತ್ತೆ ಆಧಾರ್ ಕಾರ್ಡ್ ಮತ್ತೆ BPL card ಇರ್ಬೇಕಾಗುತ್ತೆ. BPL card ಇದ್ದಂತವ್ರಿಗೆ ಮೊದಲ ಆದ್ಯತೆಯನ್ನ ಕೊಡ್ತಾರೆ, ಅಂದ್ರೆ ಫಸ್ಟ್ ಪ್ರಿಫರೆನ್ಸ್ ಅನ್ನ ಕೊಡ್ತಾರೆ BPL card ಇದ್ದಂತವ್ರಿಗೆ. ಸೊ ಓಕೆನಾ, ಬೇರೆಯವರು ಕೂಡ BPL card ಇಲ್ಲದೆ ಇರೋರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು, ಬಟ್ BPL card ಇರುವಂತವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಅನ್ನ ಕೊಡ್ತಾರೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಯವರಿಗೆ ಈ ಒಂದು ತರಬೇತಿಯನ್ನ ಕೊಡ್ತಾರೆ ಅಂತ ನೋಡೋದಾದ್ರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ನಗರ, ರಾಮನಗರ, ತುಮಕೂರು ಜಿಲ್ಲೆ, ಈ ಒಂದು 4 ಜಿಲ್ಲೆ ವ್ಯಾಪ್ತಿಯಲ್ಲಿ ಬರುವಂತಹ ಯುವಕ ಯುವತಿಯರಿಗೆ ಈ ಒಂದು ತರಬೇತಿಯನ್ನ ಉಚಿತವಾಗಿ ಕೊಡ್ತಾ ಇರುವಂತದ್ದು. ನೀವೇನಾದ್ರೂ ಈ 4 ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರ್ತೀರಾ ಅನ್ನೋದಾದ್ರೆ ನೀವು ಕೂಡ ಈ ಒಂದು ಉಚಿತ ಕೋಳಿ ಸಾಕಾಣಿಕೆ ತರಬೇತಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಈ ಒಂದು ಉಚಿತ ತರಬೇತಿಯನ್ನ ನೀವು ಪಡಿಬೇಕು ಅಂತಂದ್ರೆ ಅಲ್ಲೇ ನೀವು ಉಳ್ಕೋಬೇಕಾಗುತ್ತೆ, ಅಂದ್ರೆ ನೀವು ಅಲ್ಲೇ ವಸತಿ ಇರ್ಬೇಕಾಗುತ್ತೆ, 10 ದಿನಗಳ ಕಾಲ ಅಲ್ಲೇ ಇರ್ಬೇಕಾಗುತ್ತೆ. ಸೊ ಇದರ ಜೊತೆಯಲ್ಲಿ ನಿಮ್ಗೆ ಊಟದ ವ್ಯವಸ್ಥೆ ಮತ್ತೆ ವಸತಿ ಸೌಲಭ್ಯನೂ ಕೂಡ ಉಚಿತವಾಗಿ ಸಿಗುತ್ತೆ. ನಿಮ್ಗೆ ಇಲ್ಲಿ ತರಬೇತಿನೂ ಕೂಡ ಉಚಿತವಾಗಿ ಸಿಗುತ್ತೆ, ಮತ್ತೆ ಊಟದ ವ್ಯವಸ್ಥೆನೂ ಕೂಡ ಉಚಿತವಾಗಿ ಸಿಗುತ್ತೆ, ಮತ್ತೆ ವಸತಿ ಸೌಲಭ್ಯ ಅಲ್ಲೇ ಉಳ್ಕೊಳ್ಳೋದಕ್ಕೆ ವಸತಿ ಸೌಲಭ್ಯನೂ ಕೂಡ ನಿಮ್ಗೆ ಇಲ್ಲಿ ಉಚಿತವಾಗಿ ಸಿಗ್ತಾ ಇರುವಂತದ್ದು. ಸೊ ನಂತರ ಈ ಒಂದು ಟ್ರೈನಿಂಗ್ ಅಥವಾ ತರಬೇತಿ ಎಲ್ಲ ಆದ್ಮೇಲೆ ಕೇಂದ್ರ ಸರ್ಕಾರದ ಗ್ರಾಮೀಣ ಅಭಿವೃದ್ಧಿ ಸಚಿವಾಲಯದಿಂದ ನಿಮ್ಗೊಂದು ಸರ್ಟಿಫಿಕೇಟ್ ಅಂದ್ರೆ ಪ್ರಮಾಣ ಪತ್ರವನ್ನು ಕೂಡ ಇಲ್ಲಿ ನಿಮ್ಗೆ ಕೊಡ್ತಾರೆ. ಇನ್ನು ಈ ಒಂದು ತರಬೇತಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದ್ರೆ ನೀವು ಫೋನ್ ಮಾಡಿ, ಫೋನ್ ಮುಖಾಂತರನು ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಅದಾದ್ಮೇಲೆ ಎರಡನೇದಾಗಿ ನೀವು ರುಡ್ಸೆಟ್ ಸಂಸ್ಥೆ, ಸೊ ಓಕೆನಾ, ರುಡ್ಸೆಟ್ ಸಂಸ್ಥೆಗೆ ಹೋಗಿ ನೀವೇನಾದ್ರೂ ರುಡ್ಸೆಟ್ ಸಂಸ್ಥೆ ಹತ್ತಿರದಲ್ಲಿ ಇದ್ದೀರಾ ಅಂತಂದ್ರೆ ನೀವು ನೇರವಾಗಿ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಅಡ್ರೆಸ್ ಅನ್ನ ಹೇಳ್ತೀನಿ ನಿಮ್ಗೆ. ಇಲ್ಲಿ ತರಬೇತಿ ಎಲ್ಲಿರುತ್ತೆ ಅಂತ ನೋಡೋದಾದ್ರೆ ರುಡ್ಸೆಟ್ ಸಂಸ್ಥೆ, ಅರಶಿನಕುಂಟೆ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ನಿಮ್ಗೆ ಈ ಒಂದು ತರಬೇತಿ ಸಿಗ್ತಾ ಇರುವಂತದ್ದು. ಈ ಒಂದು ಅಡ್ರೆಸ್ ಸುತ್ತಮುತ್ತ ಇದ್ದೀರಾ ಅಥವಾ ಈ ಒಂದು ಅಡ್ರೆಸ್ಗೆ ನೀವು ಹತ್ರ ಇದ್ದೀರಾ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ಅಲ್ಲಿನೇ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅಥವಾ ನೀವು ದೂರ ಇದ್ದೀರಾ ಅಂತಂದ್ರೆ ನೀವು ಫೋನ್ ಮುಖಾಂತರ ಹೆಚ್ಚಿನ ಡೀಟೇಲ್ಸ್ ನ ತಗೋಬಹುದು, ಅಥವಾ ಫೋನ್ ಮುಖಾಂತರನೇ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಆ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂದ್ರೆ ಫೋನ್ ನಂಬರ್ ಏನು ಅಂತ ನೋಡೋದಾದ್ರೆ ಮೊದಲನೇದಾಗಿ 9380162042 ಇದು ಮೊದಲನೇದಾಗಿ. ಇನ್ನು ಎರಡನೇದಾಗಿ 9740982585 ಈ ಒಂದು ಫೋನ್ ನಂಬರ್ಗೆ ನೀವು ಕಾಲ್ ಮಾಡಿ ಹೆಚ್ಚಿನ ಡೀಟೇಲ್ಸ್ ಅನ್ನ ತಗೋಬಹುದು, ಅಥವಾ ನೀವು ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ಓಕೆ ಸ್ನೇಹಿತರೆ, ಕೋಳಿ ಸಾಕಾಣಿಕೆ ಉದ್ಯಮದಲ್ಲಿ ನಿಮ್ಗೇನಾದ್ರೂ ಆಸಕ್ತಿ ಇತ್ತು ಅಂತಂದ್ರೆ ಸೊ ಈ ಒಂದು ಉಚಿತ ತರಬೇತಿಯನ್ನ ಪಡಿಬಹುದು. ಕೇವಲ 10 ದಿನಗಳು ಮಾತ್ರ ಇರುತ್ತೆ. ಉಚಿತವಾಗಿ ತರಬೇತಿಯ ಜೊತೆಯಲ್ಲಿ ಊಟದ ವ್ಯವಸ್ಥೆ ಮತ್ತೆ ವಸತಿ ಸೌಲಭ್ಯನೂ ಕೂಡ ಇಲ್ಲಿ ಸಿಗ್ತಾ ಇರುವಂತದ್ದು. ಸೊ ಹಾಗಾಗಿ ಆಸಕ್ತಿ ಇರುವಂತವ್ರು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಈ ಒಂದು ವಿಡಿಯೋ ಯಾರಿಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ ಅವರೆಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.